Audio Jungle.
Hunsur ತಾಲೂಕಿನ ಅನಗೋಡು ಹೋಬಳಿಯ ನೆಗತೂರು ಗ್ರಾಮದಲ್ಲಿ ಜಿಂಕೆ ಹಾವಳಿಗಳು ಹೆಚ್ಚಾಗಿದ್ದು, ಜೋಳ, ಕುಂಬಳ ಸೇರಿದಂತೆ ಇನ್ನಿತರ ತರಕಾರಿ ಬೆಳೆಗಳನ್ನು ನಾಶ ಮಾಡುತ್ತಿದ್ದು, ಅರಣ್ಯ ಇಲಾಖೆ ಇದರ ಬಗ್ಗೆ ಎಚ್ಚರ ವಹಿಸಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮೈಸೂರು ಜಿಲ್ಲಾ ಸಂಚಾಲಕರಾದ ಮಂಜುನಾಥ್ ಆರ್ಗೌಡ ತಿಳಿಸಿದರು. ಗ್ರಾಮದ ಸೈಯದ್ ಫೀರ್ ಬಿನ್ ಸೈಯದ್ ಮಾಸಾದ್ ಅವರ ಜಮೀನಿಗೆ ಭೇಟಿ ನೀಡಿ ಮಾತನಾಡಿದ ಅವರು, ನಾಗರಹೊಳೆ ಕಾಡಂಚಿನ ಗ್ರಾಮಗಳಲ್ಲಿ ಕಾಡು ಪ್ರಾಣಿಗಳಿಂದ ಬೆಳೆಗಳು ನಾಶವಾಗ್ತಿದೆ. ಇದರ ಬಗ್ಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರೈತರ ನೆರವಿಗೆ ಬರಬೇಕು ಎಂದು ತಿಳಿಸಿದರು. ಹಳೆಪೆಂಹಳ್ಳಿ ನಾಗರಾಜುಗೌಡ ಅವರು ಮಾತನಾಡಿ, ಕಾಡು ಪ್ರಾಣಿಗಳು ರೈತರ ಜಮೀನಿಗೆ ನುಗ್ಗಿ ರೈತರು ಬೆಳೆದ ಕುಂಬಳ, ಜೋಳ ಸೇರಿ ಇತರ ಬೆಳೆಗಳನ್ನು ತಿಂದು ನಾಶ ಮಾಡ್ತಿದ್ದು, ಇದರ ಬಗ್ಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸೂಕ್ತ ಕ್ರಮ ವಹಿಸಿ ಕಾಡು ಪ್ರಾಣಿಗಳು ನಾಡಿಗೆ ಬರದಂತೆ ತಡೆಯಬೇಕು ಎಂದು ತಿಳಿಸಿದರು. ಇದೇ ವೇಳೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಯುವ ಘಟಕದ ಮೈಸೂರು ಜಿಲ್ಲಾ ಅಧ್ಯಕ್ಷ ರಫಿವುಲ್ಲಾ ಮಾತನಾಡಿ, ಕಾಡು ಪ್ರಾಣಿಗಳ ಹಾವಳಿಯಿಂದ ಅನಗೋಡು ಹೋಬಳಿಯ ವ್ಯಾಪ್ತಿಯಲ್ಲಿ ಕಾಡಂಚಿನ ರೈತರು ತತ್ತರಿಸಿ ಹೋಗಿದ್ದಾರೆ. ಇದರ ಬಗ್ಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಕ್ರಮ ವಹಿಸಬೇಕು, ಇಲ್ಲದಿದ್ದರೆ ಅರಣ್ಯ ಇಲಾಖೆಯ ಕಚೇರಿಗೆ ಉಗ್ರವಾದ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಇದೇ ಸಂದರ್ಭದಲ್ಲಿ ಪ್ರಶಾಂತ್ ಸೇರಿದಂತೆ ಹಲವು ರೈತ ಮುಖಂಡರುಗಳು ಹಾಜರಿದ್ದರು.
ಒಂದು ಮಕ್ಕಳು ಯಾವ ರೀತಿ ಪೋಷಿಸ್ತಾನೆ ಅದೇ ರೀತಿ ಆ ಬೆಳೆನ ಪೋಷಿಸ್ತಾ ಇರ್ತಾನೆ. ಒಂದು ಗಿಡ ಅದ್ರಲ್ಲಿ ಸತ್ತೋದ್ರೆ ಅವನಿಗೆ ಬೆಳಗಾನ ನಿದ್ದೆ ಬರೋದಿಲ್ಲ. ಅಂಥದ್ರಲ್ಲಿ ಎಕರಾನ್ಗಟ್ಲೆ ಬೆಳೆಯ ಎರಡು ಎಕರೆ ಬೆಳೆಯ ಸರ್ವ ನಾಶ ಮಾಡವೆ.
ಎರಡು ಸುತ್ತ ರೈತರದೆಲ್ಲ ಮಾಡ್ತಾರೆ.
ಅಂಥದ್ರಲ್ಲಿ ಸುತ್ತ ಪೂರ್ತಿ ಯಾವ ಇಲ್ಲಿ ಅಕ್ಕಪಕ್ಕದ ರೈತರಲ್ಲಿ ಯಾವ ಜಮೀನು ನೋಡಿ ಇದೇ ಥರ ಆಗಿರೋದು. ಅವನು ಏನು ಮಾಡ್ಕೋಬೇಕು, ಯಾವುದರಿಂದ ಅವನ ಜೀವನ ಸಾಧಿಸ್ಬೇಕು?
ಬಂದು ನೋಡ್ತಾ ಇದ್ದೀರಾ ನೀವು?
ಇಲ್ಲಿ ಗೊಬ್ಬರ, ಮಳೆ, ಜನ, ಆಳು ಕಾಳು ಎಲ್ಲ ಕಷ್ಟಪಟ್ಟು ಆ ರೈತ ಬೆಳೆದಿರೋಂಥ ಬೆಳೆ ಇವತ್ತು ನಮಗೆ ಇಲ್ಲಿ ಕಣ್ಣಲ್ಲಿ ನೀರು ಬರ್ತಾವೆ ಅಂದರೆ ಅವ್ರ ಮನೆ ಇನ್ನೆಷ್ಟು ಕಷ್ಟಪಡ್ತಾ ಇರ್ಬೋದು.
ಸರ್ವನಾಶ.
ಇಂಥ ದುಷ್ಟ ಅಧಿಕಾರಿಗಳು ಅವರು ಅಷ್ಟೊಂದು ದೊಡ್ಡ ಹೇಳಿದ್ರು ಸಹ ಇಲ್ಲಿ ಬಂದು ಒಂದೇ ಒಂದು ಸಲ ಆ ಜಾಗಕ್ಕೆ ಬಂದು ಅವ್ರು ಅವ್ರು ಬಂದಿದಾರ, ನೋಡಿದಾರ ಏನಾಗದೆ ಅಂತ.
ಈ ಮಳೆ ಒಳಗಡೆ ಬಂದು ನಾವು ಫ್ಲಾಟ್ ಇನ್ಸ್ಪೆಕ್ಷನ್, ಒಬ್ಬರು ಇನ್ಸ್ಪೆಕ್ಷನ್ ಭೇಟಿ ಮಾಡಿ
ಇಲ್ಲಿ ಹೇಳ್ತಾನೆ ರೈತ, ನಾವು ಇಪ್ಪತ್ತು ಸರಿ ಹೇಳಿವೇಣ, ಯಾರೂ ಬಂದಿಲ್ಲ ಅಲ್ಲಿಗೆ ಅಂತ. ನೋಡಿ, ನಾವು ಬಂದಿವಿ, ದಯವಿಟ್ಟು
ಯಾವ ಫಾರೆಸ್ಟು ಬಂದಿಲ್ಲ, ಯಾರೂ ಬಂದಿಲ್ಲ.
ಆಫೀಸ್ ಮುಂದ್ಗಡೆ ಬಂದು ಟೀ
ಹಾಂ,
ನಾವು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ,
ಹಾಕ
ಉಗ್ರ ಹೋರಾಟ ಮಾಡ್ಬೇಕಾಯ್ತದೆ ನಾವು.
ಅಧಿಕಾರಿಗಳು ಬಂದು ನಾಳೆನೇ ಇದಕ್ಕೆ ಸೂಕ್ತ ಪರಿಹಾರ ಒದಗಿಸ್ಕೊಟ್ಟಿಲ್ಲ ಅಂದರೆ ನಾವು ನಿಮ್ಮ ಆಫೀಸ್ನ ಹತ್ರ
ಹಾಂ,
ಉಗ್ರ
ಉಗ್ರವಾದ ಹೋರಾಟ ಮಾಡ್ತೀವಿ. ನೋಡಿ, ನಾವು ಕರ್ನಾಟಕ ರಾಜ್ಯಾದ್ಯಂತ ಇರುವಂಥ ರೈತ ಸಂಘದವರು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ದಯವಿಟ್ಟು ಬಂದು ನಾಳೆನೇ ಇದು ಏನು ಕ್ರಮ ಅದೇ ನೋಡಿ, ನೀವು ಅದನ್ನು ಆ ರೈತನ ಮನೆಗೆ ಏನು ಕೊಡ್ಬೋದು ಅಂತ ಅಂತ ನಿಮ್ಮ ಮನಸ್ಸಲ್ಲದೆ ಅದನ್ನು ನೀವು ಪರಿಹಾರವಾಗಿ ಕೊಡಲಿಲ್ಲ ಅಂದರೆ ಆ ರೈತ ನಾಳೆ ನಾಡ್ದು ಭಾಳ ತೊಂದರೆಗೀಡಾಗ್ತಾನೆ, ಮತ್ತು ನಿಮ್ಮ ಅಧಿಕಾರಿಗಳಿಗೂ ತೊಂದರೆ ಆಯ್ತದೆ.
ಏನು ಕ್ರಮ ಅದೇ?
ಮೈಸೂರು ಜಿಲ್ಲಾ ಸಂಚಾಲಕರು ಹಾಗೂ ನಮ್ಮ ರಾಜ್ಯ ಸಂಚಾಲಕ ಘಟಕದ ಅಧ್ಯಕ್ಷರು ಮತ್ತು ಮೈಸೂರು ಜಿಲ್ಲಾ ಅಧ್ಯಕ್ಷರು ರಫಿವುಲ್ಲಾ ಖಾನ್ ಅವರು ಹಾಗೂ ನಮ್ಮ ಹಣಗೋಡ್ ತಾಲೂಕು ಅಧ್ಯಕ್ಷರು
ಅನ್ಬಿಟ್ಟು ಪ್ರಕಾಶ್.
ಪ್ರಕಾಶ್ ಅಣ್ಣನವರು ಮತ್ತು ಮೈಸೂರು ಜಿಲ್ಲಾ ಸಂಚಾಲಕ ಸಂಚಾಲಕರಾದ ಮಂಜುನಾಥ ಆದ ನಾನು.
ಸಂಘಟನೆಯಿಂದ ಇವತ್ತು ಜಮೀನುಗಳಲ್ಲಿ ಇವತ್ತು ಎಲ್ಲ ಕಡೆ ಎಲ್ಲ ಕಡೆನೂ ಇವತ್ತು ಮಳೆ ತುಂಬಿಕೊಂಡು ಜಮೀನುಗಳಲ್ಲಿ ಹಾನಿಯಾಗಿರುವಂಥ ಟೈಮಲ್ಲಿ ಇಲ್ಲಿ ಕಾಡು ಅಂಚಲ್ಲಿರುವಂಥ ಪ್ರ ಪ್ರದೇಶದಲ್ಲಿ ಇವತ್ತು ಅನಗೋಡು ಹೋಬಳಿ ಗ್ರಾಮದ ಗ್ರಾಮದಲ್ಲಿ ಇಲ್ಲಿ ಅಕ್ಕಪಕ್ಕ ಕಾಡಿನ ಅಂಚಿನ ಜಮೀನುಗಳಲ್ಲಿ ಎರಡೆರಡು ಎಕರೆ ಮೂರು ಮೂರು ಎಕರೆಯಲ್ಲಿ ಜೋಳ, ಕುಂಬಳ ಎಲ್ಲ ಪ್ರತಿಯೊಂದನ್ನು ಎಳೆದು ಎಳೆದು ಹೊರಗಡೆ ಹಾಕ್ತೈತೆ.
ಎಲ್ಲ ಸರ್ವೆ ಮಾಡಿ ಹೊಗೆ ಸೊಪ್ಪು
ಇನ್ನು ಅರ್ಧಕ್ಕರ್ಧ ತಿನ್ಕೋತೈತೆ. ಈ ಪ್ರಾಣಿಗಳಿಗೆ ಒಂದು ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡೋಂಥ ಒಂದು ಕೆಲಸ ನಮ್ಮ ಅರಣ್ಯ ಇಲಾಖೆ ಕಡೆಯಿಂದ ನಡಿಬೇಕು.
ಇಲಾಖೆ ಸಿಬ್ಬಂದಿಗಳು ನಡೆಸಿ
ಅರಣ್ಯ ಅಧಿಕಾರಿಗಳು ಇದಕ್ಕೊಂಚೂರು ಕ್ರಮ ತಗೋಬೇಕು. ಇದನ್ನ ತಗೊಳ್ಳಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟವನ್ನು ಮಾಡ್ಬೇಕಾಯ್ತದೆ
ನೀವು ನೀವು ಬಂದು ಫ್ಲ್ಯಾಟ್
ಹೋರಾಟವನ್ನು ಮಾಡ್ಬೇಕಾಗುತ್ತೆ.
ಮುಂದಕ್ಕೆ ರೈತ ಸಂಘಟನೆಯಿಂದ ಅಂದ್ಬಿಟ್ಟು.
ಇನ್ಸ್ಪೆಕ್ಷನ್ ಮಾಡಿ ಅವ್ರಿಗೆ ರೈತರಿಗೆ ಪರಿಹಾರ ಕೊಡಬೇಕು.
ಇವತ್ತು ಇವತ್ತು ಇದು ಜೋಳ ಆಗಿರಲಿ, ಕುಂಬಳ ಆಗಿರಲಿ, ಪ್ರತಿಯೊಂದು ಇವತ್ತು ಒಂದು ಕಡೆಯಿಂದ ಬಂದ್ಬಿಟ್ಟು ಈ ಮಳೆಯಲ್ಲಿ ಒಂದ್ಸಲ ಎಲ್ಲರೂ ಫೋನ್ ಮಾಡಿ ಫೋನ್ ಮಾಡಿ ಅಧ್ಯಕ್ಷರೇ ಹಿಂಗಾಗದೆ, ಅಧ್ಯಕ್ಷರೇ ಹಿಂಗಾಗದೆ ಅಂದ್ಬಿಟ್ಟು ಇವತ್ತು ಎಲ್ಲರೂ ಕರೆದು ಕರೆದು ತೋರಿಸ್ತಾವ್ರೆ. ಇವತ್ತು ಹೊಟ್ಟೆ ಉರಿದೋಯ್ತದೆ. ಇವತ್ತು ಗೊಬ್ಬರದ ಬೆಲೆ ಏನು, ಮತ್ತೆ ಇವತ್ತು ಬರೀ ಒಂದು ಕೂಲಿ ಆಳು ಕರ್ಕೋಬೇಕು ಅಂದ್ರೆ ಮುನ್ನೂರು ಇದ್ದಿದ್ದು ಕೂಲಿ ಆಳಿಗೆ ಇವತ್ತು ಎಂಟುನೂರು ಒಂಬೈನೂರು ಕೊಟ್ಬಿಟ್ಟು ಕಳೆ ತೆಗಿಸ್ತಾವ್ರೆ.
ಸಾವಿರ ಕೊಡಬೇಕು.
ಸಾವಿರ ಕೊಟ್ಟರು ಬರಂತವ್ರಿಲ್ಲ.
ಹಾಂ,
ಅಂಥದ್ದು ಕಷ್ಟಪಟ್ಟು ಬೆಳೆದಿರೋ ಬೆಳೆ ಹಿಂಗಾದಾಗ ಏನ್ ಮಾಡೋದು ಹೇಳಿ, ಏನ್ ಮಾಡೋದು?
ಎಲ್ಲ ಹಾಲು ತುಂಬವೆ, ಎಲ್ಲ ನುಣ್ಣಗೆ ಮೇಕವೆ.
ದಯವಿಟ್ಟು ಇದಕ್ಕೆ ಸೂಕ್ತವಾದ
ಹಾಂ
ಯಾವ ರೀತಿ ಬದುಕದಂಗೆ ರೈತ
ಪರಿಹಾರನೂ ಕೊಡಬೇಕು. ಆಮೇಲೆ
ಹಾಂ
ಬಂದು
ಈ
ಅಧಿಕಾರಿ ಸ್ಪಾಟ್
ಫ್ಲ್ಯಾಟ್
ಮಳೆಗಾಲ
ಮಜಾರ್ ನಾಳೆ
ಇನ್ಸ್ಪೆಕ್ಷನ್
ಮುಗಿತು ಅಂದ್ರೆ ಬೆಳೆನೇ ಇಲ್ಲ ಅವನಿಗಿನ್ನು.
ಮಾಡಲೇಬೇಕು,
ಮಾಡಲೇಬೇಕು.
ಹಾಂ.
ಬಂದಿಲ್ಲ
ಇನ್ನೇನ್ ಬೆಳೆ ಬೆಳೆ
ಮಾಡಲೇಬೇಕು.
ಅಂದರೆ ನಾವು ಬಿಡಲ್ಲ,
ಬದುಕಕ್ಕಾಯ್ತದ ರೈತ?
ಮಾಡಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಬಿಡೋರಲ್ಲ ನಾವು.
ನಾವು ಬಿಡಲ್ಲ. ಆಫೀಸ್ ಮುಂದ್ಗಡೆ ದೊಡ್ಡದ ಹೋರಾಟ ಅಂದ್ಕೋತೀವಿ.
ಸಾಕು,
ನೇಗತ್ತೂರು ಗ್ರಾಮದಲ್ಲಿರುವಂಥ ಕಾಡು ಪ್ರದೇಶದ ರೈತರ ರೈತರ ಜಮೀನಿನಲ್ಲಿ ಜೋಳ, ಶುಂಠಿ ಎಲ್ಲ ತೀರಾ ಸರ್ವನಾಶ ಮಾಡಿದ್ದಾವೆ ಪ್ರಾಣಿಗಳು. ಅಲ್ಲಿಯ ರೈತರು ಹೋಗಿ ಆಫೀಸ್ಗೆ ಹೋಗಿ ಹೋಗಿ ಎಲ್ಲ ಅರ್ಜಿ ಕೊಟ್ಟು ಹೇಳಿದ್ರು ಒಬ್ಬರು ಬಂದು ಫ್ಲ್ಯಾಟಿಗೆ ನೋಡಿಲ್ಲ ಸರ್. ನೋಡಿ, ರೈತ ಔಷಧಿ ಕುಡಿತಾನೆ, ಕುಡ್ದೇ ಕುಡಿತಾನೆ, ಅನ್ನದಾತ ಔಷಧಿ ಕುಡಿದು ಸಾಯ್ತಾನೆ, ಬರೋದೇ ಕೆಟ್ಟ ಹೆಸರು. ನಾಳೆ ನೀವು ಬಂದು ಫ್ಲ್ಯಾಟಿಗೆ ಬಂದು ನೇಗತ್ತೂರಿನಲ್ಲಿ ಯಾವ್ಯಾವ ಜಮೀನುಗಳಲ್ಲಿ ಏನೇನಾಗಿದೆ ನೋಡಿದ್ರೆ ಸರಿ, ಇಲ್ಲ ಅಂತಂದರೆ ನಾನು ದೊಡ್ಡ ಉಗ್ರ ಹೋರಾಟಕ್ಕೆ ನಾನು ತಯಾರಾಗಿರ್ತೀನಿ.
ಸ್ಪಾಟ್ ಮಾಜೂರ್ ಮಾಡಿ. ಹೌದು, ಮಾತಾಡ್ಕೊಂಡು.
ನಾನು ಮಾತಾಡಿ
ಹುಣಸೂರು ತಾಲೂಕು ಹಣಗೋಡು ಹೋಬಳಿ, ಯಾವೂರಿದು?
ಕಾವಲ್ಗೆ ಒಂದು ಒಂದು ತಿಂಗಳಾರು ನೀವು ಒಂದು ಹನ್ನೊ ರಾತ್ರಿ ಹತ್ತು ಗಂಟೆಯಿಂದ ಒಂದು ಗಂಟೆ ಗಂಟ ಸ್ವಲ್ಪ ರೋಡಲ್ಲಿ ಒಂದು ಜೀಪ್ ನಿಲ್ಲಿಸಿ ಹಾರನ್ ಮಾಡಿ ಪಟಾಕಿ ಹೊಡೆದು ನೀವು ನಮಗೆ ವ್ಯವಸ್ಥೆ ಮಾಡಿಕೊಟ್ರೆ ರೈತ ಬದುಕ್ಬೋದು ಸರ್. ಅನ್ನದಾತ ರೈತ ಬದುಕಬೇಕಾದ್ರೆ ಅನ್ನದಾತ ಅನ್ನದಾತ ಮಾಡೋ ಮಾಡಿ ಬೆಳೆದ್ಕೊಟ್ರೆ ಸಿಟಿಗೆಲ್ಲ ನಾವು ಅನ್ನ ಕೊಡ್ಬೋದು. ಇಲ್ಲ ಅಂದರೆ ಈ ಥರ ಆದರೆ ನಾವು ಸಾಲ ಸಾಲ ಹೊತ್ತಿ ಔಷಧಿ ಕುಡ್ದು ಎಲ್ಲರ ಸೂಸೈಡ್ ಮಾಡಿಕೊಂಡು ಸಾಯುವಂಥ ಪರಿಸ್ಥಿತಿ ಇದೆ. ದಯವಿಟ್ಟು ಇದೇ ಜಾಗದಲ್ಲಿ ಒಳಗಡೆಯಿಂದ ಕಾಡಿನೊಳಗಡೆಯಿಂದ ಬಂದು ದಾಟಿ ಇದೊಂದೇ ಜಾಗದಲ್ಲಿ ಸರ್ ನುಗ್ಗಿ ಎಲ್ಲ ಜಮೀನುಗಳಿಗೂ ಪ್ರವೇಶ ಮಾಡ್ತವೆ ಸರ್. ಸುಮಾರು ಒಂದು ಐನೂರು ಜಿಂಕೆಗಳಿವೆ ಸರ್. ರೈತರುಗಳು ಒಟ್ಟಾಡಿತಾರೆ, ನೋಡ್ತಾರೆ, ಒಡೆಯಕ್ಕೆ ಮಾಡ್ತಾರೆ. ನಾನು ಯಾವಕ್ಕೂ ಅವಕಾಶ ಕೊಟ್ಟಿಲ್ಲ ಸರ್. ದಯವಿಟ್ಟು.